ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಸ್ನೇಹಿತರೊಬ್ಬರು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತೊಟ್ಟಲ್ ಬಳ್ಳಿಯ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿ ಅಂತ ಕಮೆಂಟ್ ಮಾಡಿದ್ರು ಸ್ನೇಹಿತರೆ. ಕಾರಣ, ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಅದ್ಭುತವಾದ ಔಷಧೀಯ ಗುಣಧರ್ಮಗಳನ್ನು ಹೊಂದಿರುವ ತೊಟ್ಟಲ ಬಳ್ಳಿಯ ಬಗ್ಗೆ ನಿಮಗೆ ಪರಿಚಯಿಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವುದು ಗಂಡು ತೊಟ್ಟಲ ಬಳ್ಳಿ ಅಂತ ಸ್ನೇಹಿತರೆ. ಇದು ಎಲೆಯು ಉದ್ದ ಇದ್ದು ಮುಳ್ಳು ಮುಳ್ಳು ಇರುತ್ತದೆ ಸ್ನೇಹಿತರೆ ಕಾಂಡದಲ್ಲಿ. ಸ್ನೇಹಿತರೆ, ಇದರ ಮುಖ್ಯ ಔಷಧೀಯ ಗುಣಧರ್ಮ ಏನೆಂದರೆ, ಯಾರಿಗೆ ಸಂತಾನ ಫಲ ಇರುವುದಿಲ್ಲವೋ, ಯಾರಿಗೆ ಮಕ್ಕಳು ಆಗಿರುವುದಿಲ್ಲವೋ, ಗಂಡಸರಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಈ ಗಂಡು ತೊಟ್ಟಲು ಬಳ್ಳಿಯ ಪಂಚಾಂಗಗಳನ್ನು ಒಣಗಿಸಿ, ನೆರಳಲ್ಲಿ ಒಣಗಿಸಿ ಈ ಮಿಶ್ರಣವನ್ನು, ಈ ಚೂರ್ಣವನ್ನು ದಿನನಿತ್ಯ ಆಕಳ ಹಾಲಲ್ಲಿ ಆಗಲಿ, ಆಡಿನ ಹಾಲಲ್ಲಾಗಲಿ ಸೇವನೆ ಮಾಡುವುದರಿಂದ ಪುರುಷತ್ವವು ಹೆಚ್ಚಿಗೆ ಆಗುತ್ತದೆ ಸ್ನೇಹಿತರೆ. ವೀರ್ಯವು ವೃದ್ಧಿಯಾಗುತ್ತದೆ ಮತ್ತು ಶುದ್ಧವಾಗುತ್ತದೆ ಸ್ನೇಹಿತರೆ. ನೋಡಿ, ಇದೇ ತೊಟ್ಟಲು ಬಳ್ಳಿ ಸ್ನೇಹಿತರೆ. ಮಕ್ಕಳಿಲ್ಲದವರಿಗೆ ಇದನ್ನು ಬಳಸುತ್ತಾರೆ ಸ್ನೇಹಿತರೆ. ಇದೇ ನೋಡಿ ತೊಟ್ಟಲು ಬಳ್ಳಿ.